ನಮಸ್ತೆ ಎಲ್ರಿಗೂ, Sampreethi Recipice Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಆಯಿಲ್ ಒಂದು ರೆಡಿ ಮಾಡಿಕೊಳ್ಳುವ. ಈ ಹೇರ್ ಆಯಿಲ್ ಕೂದಲನ್ನು ತಿಕ್ಕಾಗಿ ಮಾಡ್ತದೆ, ಡ್ಯಾಂಡ್ರಫ್ ಕಡಿಮೆ ಮಾಡ್ತದೆ, ಹಾಗೆ ವೈಟ್ ಹೇರ್ ಇದ್ದರೆ ಅದು ಬ್ಲ್ಯಾಕ್ ಆಗ್ತಾ ಬರ್ತದೆ. ದೈನಂದಿನ ಅತಿಯಾದ ಒತ್ತಡ, ಕಳಪೆ ಆಹಾರ ಸೇವನೆ, ಹಾಗೆ ಕೆಟ್ಟ ಜೀವನ ಶೈಲಿಯಿಂದ ಕೂದಲು ವಯಸ್ಸಿಗಿಂತ ಮೊದಲೇ ಈಗ ಬಿಳಿಯಾಗ್ತಾ ಇರ್ತದೆ. ಹೀಗಾಗದಂತೆ ತಡಿಲಿಕ್ಕೆ ನಾವು ಕೇವಲ ಎರಡು ವಸ್ತುವನ್ನು ಉಪಯೋಗಿಸಿ ಒಂದು ಆಯಿಲ್ ರೆಡಿ ಮಾಡಿಕೊಳ್ಳುವ. ಕರಿಬೇವಿನ ಎಲೆ ಮತ್ತು ತೆಂಗಿನೆಣ್ಣೆ. ಈ ಎಣ್ಣೆಯನ್ನು ಕೂದಲಿಗೆ ಯಾವ ರೀತಿ ಉಪಯೋಗಿಸಿದರೆ ಸೂಕ್ತ ಅಂತ ನೋಡುವ. ಕರಿಬೇವಿನ ಎಲೆಗಳು ಅಮೂಲ್ಯವಾದ ಉತ್ಕರ್ಷಣ ನಿರೋಧಕಗಳು ಮತ್ತು ವಿಟಮಿನ್ ಬಿ ಅನ್ನು ಒಳಗೊಂಡಿರ್ತದೆ. ಇದು ಮೆಲಾನಿನ್ ಉತ್ಪಾದನೆಯನ್ನು ಹೆಚ್ಚಿಸುವುದರ ಮೂಲಕ ಕೂದಲಿಗೆ ನೈಸರ್ಗಿಕ ಬಣ್ಣವನ್ನು ಒದಗಿಸ್ತದೆ. ತೆಂಗಿನ ಎಣ್ಣೆ ಕೂದಲಿಗೆ ತುಂಬ ಉತ್ತಮ. ತೆಂಗಿನ ಎಣ್ಣೆಯನ್ನು ನೆತ್ತಿಗೆ ಮಸಾಜ್ ಮಾಡೋದ್ರಿಂದ ರಕ್ತ ಸಂಚಾರ ಸುಧಾರಿಸ್ತದೆ. ಒಂದು ಪ್ಯಾನನ್ನು ಬಿಸಿಯಾಗಲಿಕ್ಕೆ ಇಡಬೇಕು. ಅದಕ್ಕೆ ನಮಗೆ ಎಷ್ಟು ಹೇರ್ ಆಯಿಲ್ ರೆಡಿ ಮಾಡಿಕೊಳ್ಬೇಕು, ಒಂದು ತಿಂಗಳಿಗೆ ಬೇಕಾಗುವಷ್ಟು ರೆಡಿ ಮಾಡಿಕೊಳ್ಬೋದು, ಒಂದು ದಿನಕ್ಕೆ ಬೇಕಾಗುವಷ್ಟು ರೆಡಿ ಮಾಡಿಕೊಳ್ಬೋದು, ಅಥವಾ ಒಂದು ವಾರಕ್ಕೆ ಬೇಕಾಗುವಷ್ಟು ರೆಡಿ ಮಾಡಿಕೊ ಇಟ್ಕೊಳ್ಬೋದು. ನಮಗೆ ಬೇಕಾಗುವಷ್ಟು ಆಯಿಲನ್ನು ತಗೊಂಡು ಅದನ್ನು ಬಿಸಿ ಮಾಡಿ ಬಿಸಿ ಮಾಡಬೇಕು, ಚೆನ್ನಾಗಿ ಕುದಿಸಬೇಕು. ನಂತರ ನಾವು ಸ್ಟವ್ ಆಫ್ ಮಾಡಬೇಕು. ಆಫ್ ಮಾಡಿಕೊಂಡಾದ ನಂತರ ನಾವು ತಂದಿಟ್ಟಿರುವ ಕರಿಬೇವಿನ ಎಲೆಯನ್ನು ಬಿಸಿಯಾಗಿರುವ ಎಣ್ಣೆಗೆ ಹಾಕಿ ಇಪ್ಪತ್ತು ನಿಮಿಷ ಹಾಗೆಯೇ ಬಿಡಬೇಕು. ಉಗುರು ಬೆಚ್ಚ ಇರುವಾಗಲೇ ಇದನ್ನು ನಮ್ಮ ನೆತ್ತಿಗೆ, ಕೂದಲಿಗೆಲ್ಲ ಅಪ್ಲೈ ಮಾಡಬೇಕು, ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ರೀತಿ ನೆತ್ತಿಯ ಮೇಲೆ ಆಯಿಲ್ ಮಸಾಜ್ ಮಾಡೋದ್ರಿಂದ ರಕ್ತ ಸಂಚಾರ ಚೆನ್ನಾಗಿ ನಡೆದು ಕೂದಲು ತಿಕ್ಕಾಗಿ ಬರ್ತದೆ, ಹಾಗೆ ಹೇರ್ ಬ್ಲ್ಯಾಕ್ ಆಗ್ತಾ ಬರ್ತದೆ. ಈ ಆಯಿಲನ್ನು ಕೂದಲಲ್ಲಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಹಾಗೆ ಬಿಟ್ಟು ನೆನಿಲಿಕ್ಕೆ ಬಿಟ್ಟು, ಆಮೇಲೆ ನಾವು ನಾರ್ಮಲ್ ವಾಟ್ರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ, ನಾವು ಡೈಲಿ ಯೂಸ್ ಮಾಡುವ ಶ್ಯಾಂಪಲ್ಲಿ ವಾಶ್ ಮಾಡಿಕೊಳ್ಬೇಕು. ವಾರಕ್ಕೊಂದೆರಡು ಸಲ ಈ ಆಯಿಲನ್ನು ಯೂಸ್ ಮಾಡಿ ನೆತ್ತಿಯ ಮೇಲೆ ಮಸಾಜ್ ಮಾಡಿಕೊಳ್ಳೋದ್ರಿಂದ ನಮ್ಮ ಹೇರ್ ಕ್ರಮೇಣವಾಗಿ ಬ್ಲ್ಯಾಕ್ ಆಗ್ತಾ ಬರ್ತದೆ, ಹಾಗೆ ತಿಕ್ ದಪ್ಪವಾಗಿಯೂ ಬೆಳೀತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. Thank you.